ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಹಾದೇವಿ. ನಾನಿವತ್ತು ಸುಲಭವಾಗಿ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಸಬ್ಬಕ್ಕಿನ ತೊಗೊಂಡು ತೊಳೆದು ಒನ್ ಅವರ್ ನೆನೆಸ ನೆನೆಯೋಕೆ ಇಟ್ಟಿದ್ದೀನಿ. ಹಾಗೆ ಎರಡು ಕಪ್ ಆಗುವಷ್ಟು ನೀರನ್ನು ಬಿಸಿಗಿಟ್ಟಿದ್ದೀನಿ. ಹಾಗೆ ಇನ್ನೊಂದು ಸೈಡ್ ಬಂದುಬಿಟ್ಟು ಹಾಲನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. One by three cup, ಒಂದು ಕಪ್ ಸಬ್ಬಕ್ಕಿ ತೊಗೊಂಡಿದ್ರೆ ಮೂರು ಕಪ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ.
mummy
ಅದು ಗಟ್ಟಿ ಹಾಲು. ಈಗ ಒನ್ ಅವರ್ ಆಗಿದೆ. ನೆಂದಿರೋ ಸಬ್ಬಕ್ಕಿನ ಬೇಯಕ್ಕೆ ಹಾಕ್ತಾಯಿದ್ದೀನಿ ಕುದೀತಿರೋ ನೀರೊಳಗಡೆ. ಅದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಟ್ರಾನ್ಸ್ಪರೆಂಟ್ ಆದಮೇಲೆ ಅದಕ್ಕೆ ಹಾಲನ್ನು ಹಾಕಬೇಕು. ಬೇಯ್ತಾ ಇದೆ ಇವಾಗ ಅದು. ನಾನು ತೊಗೊಂಡಿರೋದು ದಪ್ಪ ಸಬ್ಬಕ್ಕಿ. ನೈಲಾನ್ ಸಬ್ಬಕ್ಕಿ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಪಾಯಸ. ನೋಡಿ, ಸ್ವಲ್ಪ ಸ್ವಲ್ಪ ಬೇಯ್ತಾ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ ಅದು. ಆಲ್ರೆಡಿ ಅರ್ಧ ಆಗಿದೆ ನೋಡಿ. ಅದು ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಈಗ ಬಂದ್ಬಿಟ್ಟು ನಾವು ಹಾಲು ಹಾಕ್ಕೊಳ್ಳೋಣ ಇದಕ್ಕೆ. ಈ ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಇನ್ನು ಜಾಸ್ತಿ ಬೇಯಿಸ್ಬಿಟ್ರೆ ಅದು ಗಟ್ ತಣ್ಣಗಾದ್ಮೇಲೆ ಫುಲ್ಲು ಗಟ್ಟಿ ಗಟ್ಟಿ ಆಗಿಬಿಡುತ್ತೆ ಪಾಯಸ. ಈಗ ಹಾಲು ಹಾಕ್ಕೊಳ್ಳೋಣ. ಒನ್ ಬೈ ಫೋ ನಾನು ನಾಲ್ಕು ಕಪ್ ಆಗೋಷ್ಟು ಹಾಲನ್ನ ಕಾಯಿಸಿಟ್ಟಿದ್ದೀನಿ. ಅದಕ್ಕೆ ಮೂರು ಕಪ್ ಆಗೋಷ್ಟು ಮಾತ್ರ ಇಟ್ಕೊಂಡು ಒಂದು ಕಪ್ ಸಪ್ರೇಟ್ ಇಟ್ಕೋತೀನಿ. ಅದು ಚೆನ್ನಾಗಿ ಕುದಿಯೋವರೆಗೂ ಬೇಯಿಸ್ಕೋಬೇಕು. ಇವಾಗ ಹಾಲಲ್ಲೇ ಸ್ವಲ್ಪ ಉಳಿದಿರೋ ಸಬ್ಬಕ್ಕಿ ಹಾಲಲ್ಲಿ ಬೇಯುತ್ತೆ. ಇವಾಗ ಅದನ್ನು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಅದು ಬೇಯೋ ಅಷ್ಟರೊಳಗೆ ದ್ರಾಕ್ಷಿ ಗೋಡಂಬಿನ ಹುರ್ಕೊಬಿಡೋಣ. ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಫಸ್ಟು ಗೋಡಂಬಿ ಹಾಕ್ತೀನಿ.
ಬಂದೆ ಮಮ್ಮಿ, ಹೇಳ್ಕೊಡಿ ಹೇಳ್ಕೊಡಿ ನಂಗೂ. ಮಮ್ಮ ಮಮ್ಮ ಮಮ್ಮಿ ಅಮ್ಮ ಹೇಳ್ಕೊಡು. ಮಾಡ್ಲಾ ಮಿಕ್ಸ್ ಮಾಡ್ಲಾ ಮಾಡ್ಲಾ ಮಿಕ್ಸು ಮಾಡ್ಲಾ ಮಾಡ್ಲಾ ಪ್ಲೀಸ್ ಮಾ, ಕೆಲಸ ಕೊಡ್ತೀಯಾ?
ಗೋಡಂಬಿ ಸ್ವಲ್ಪ ಫ್ರೈ ಆದಮೇಲೆ ದ್ರಾಕ್ಷಿ ಹಾಕ್ಕೊಳ್ಳೋಣ. ಬೇಡ ಬೇಡ ಬೇಡ.
ಮಿಕ್ಸ್ ಮಾಡಲ್ಲ ಕೊಡ್ತೀಯಾ?
ಸ್ವೀಟ್ಸ್ ರೆಸಿಪಿಗೆಲ್ಲ ದ್ರಾಕ್ಷಿ ಗೋಡಂಬಿ ತುಂಬ ಬ್ಲ್ಯಾಕಾಗಿ ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೋಬಾರ್ದು. ಸ್ವಲ್ಪ ಇನ್ನೂ ಸ್ವಲ್ಪ ಬೇಯಬೇಕು ಅನ್ನೋವಾಗಲೇ ಎತ್ಬಿಡ್ಬೇಕು ಅದನ್ನು. ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಬ್ಲ್ಯಾಕ್ ಆಗಿದ್ದರೆ ಚೆನ್ನಾಗಿರಲ್ಲ, ಸೀದೋಗ್ಬಿಟ್ಟಿರುತ್ತೆ ಅದು. ನೋಡಿ, ಇವಾಗ ದ್ರಾಕ್ಷಿ ಎಲ್ಲ ಉಬ್ಕೋತಾ ಇದೆ. ಸಾಕು, ಇಷ್ಟು ಫ್ರೈ ಆಗಿದರೆ ಎತ್ಕೊಳ್ಳೋಣ. ಇವಾಗ ಅದು ಆ ಹೀಟ್ಗೆ ಫುಲ್ಲು ಉಬ್ಬಿ ಬಂದ್ಬಿಡುತ್ತೆ.
ಆನೆ ಬಂತೊಂದಾನೆ, ಎಲ್ಲರೂ ನೋಡಿ ಬಣ್ಣ ಆನೆ, ಕೆಂಪು ಬಣ್ಣದ ಆನೆ, ಶಕ್ತಿಶಾಲಿ
ನೋಡಿದ್ರಲ್ಲ, ಇಷ್ಟು ಬಂದರೆ ಸಾಕು. ದ್ರಾಕ್ಷಿ ಗೋಡಂಬಿ ಫ್ರೈ ಆಗಿದೆ. ಈಗ ಅದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ.
ಮಮ್ಮಿ ಮಿಕ್ಸ್
ಈಗ ಪಾಯಸ ನೋಡೋಣ ಬೆಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು.
ಇಟ್ಕೊ, ತಿರ್ಗ್ಸು.
ಬೇಯ್ತಾ ಇದೆ ಇದು.
ಕೈ ಟಚ್ ಮಾಡ್ಕೋತೀಯ, ಬಿ ಬರೇ ಬರೇ ಬಂದ್ಬಿಡ್ತದೆ.
ತಿರುಗಿಸ್ತಾನೆ ಇರಬೇಕು ಅದನ್ನು, ಇಲ್ಲಾಂದರೆ ಅದು ತಲ ಹಿಡಿದ್ಬಿಡುತ್ತೆ ಸಬ್ಬಕ್ಕಿ
ಹಾಂ ಬಿಡಿ, ಸಾಕು. ಗೋ,
ಕೊಡು
ಎಲ್ಲ ಬಂದ್ಬಿಟ್ಟು.
ಸಾಕು
ಪ್ಲೀಸ್ ಪ್ಲೀಸ್.
ಸಾಕು.
ಆಲ್ಮೋಸ್ಟ್
ನಾನು ಮಾಡ್ತೀನಿ
ನಂಗೆ ಅದೇ ಇಷ್ಟ ಆಗಲ್ಲ ಅನ್ನೋದು.
ಆಗಿದೆ ಅದು.
ಕುಕ್ಕು. ನೀನೇನು ಸಾಕು, ನಾನು ಮಿಕ್ಸ್ ಮಾಡ್ತಿರ್ತೀನಿ. ಪ್ಲೀಸ್ ಪ್ಲೀಸ್ ಪ್ಲೀಸ್.
ಇಟ್ಕೊ ಇಟ್ಕೊ.
ನಾನು ಮಾಡ್ಕಲ್ಲ.
ಹ್ಞೂ
ಇವಾಗ ಹಾಕ್ಲಾ?
ಸ್ವಸ್ತಿಕ್ ಬಾದಾಮ್ ಮಿಲ್ಕ್ ಶೇಕ್
ಹ್ಞೂ
ಹಾಕು.
ಒಂದು ಪೌಡ್ರ್ ಬರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ.
ನೀನು ತಿರುಗಿಸು, ತಿರುಗಿಸ್ತಾ ನೀನು
ಎಮ್ ಟಿ ಆರ್ ಹಾಕಿದ್ರೆ ಅದು ಇನ್ನೂ
ಹಾ,
ತಿರುಗಿಸು,
ಚೆನ್ನಾಗಿರುತ್ತೆ. ಎಮ್ ಟಿ ಆರ್ ಸಿಕ್ಕಿಲ್ಲ ನನಗೆ, ಅದಕ್ಕೆ ಸ್ವಸ್ತಿಕ್ ಹಾಕ್ತಾಯಿದ್ದೀನಿ.
ತಿರ್ಬೇಕಾ? ಏ ಭಟ್ರು ಭಟ್ರು ಬಂದವ್ರೆ, ನಮ್ಮ ಭಟ್ರು ಬಂದವ್ರೆ, ಭಟ್ರು ಭಟ್ರು ಬಂದವ್ರೆ, ನಮ್ಮ ಭಟ್ರು.
ನಾನು ಏಲಕ್ಕಿ ಪೌಡ್ರೆಲ್ಲ ಸಪ್ರೇಟಾಗಿ ಹಾಕ್ತಾಯಿಲ್ಲ, ಇದರಲ್ಲೇ ಏಲಕ್ಕಿ ಟೇಸ್ಟ್ ಎಲ್ಲ ತುಂಬ ಇರುತ್ತೆ ಫ್ಲೇವರು.
ಜೋರಾಗ ನಿಧಾನಕ್ಕ, ಜೋರಾಗ ನಿಧಾನಕ್ಕ.
ನನಗೆ ಜಾಸ್ತಿ ಇಷ್ಟ ಆಗಲ್ಲ ಏಲಕ್ಕಿ ಫ್ಲೇವರ್, ಅದಕ್ಕೆ ಹಾಕ್ತಾಯಿಲ್ಲ, ಎಕ್ಸ್ಟ್ರಾ ಆ್ಯಡ್ ಮಾಡ್ತಾಯಿಲ್ಲ ಅದನ್ನ ನಾನು.
ನಿಧಾನಕ್ಕೆ ತಿರುಗಿಸು. ಬಿಡಿ ಬಿಡಿ,
ಬಿಡಿ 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 ಬಿಡಿ
ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ
ಬಿಡಬೇಕು
ಬಿಡಿ ಬಿಡಿ
ಕಲಿಸಿ
ಚೀನಿ.
ಬಿಡಿ ಬಿಡಿ,
ತಿರುಗಿಸ್ಕೋಬೇಕು. ನನ್ನ
ಅಯ್ಯೋ,
ನಾವೇ ಮಿಕ್ಸ್ ಮಾಡ್ಕೊತೀವಿ.
ಮಗ ನಾನು ಕಲಿಸ್ತೀನಿ ಅಂತ ಟಾರ್ಚರ್ ಕೊಡ್ತಾ ಇದ್ದಾನೆ.
ಬಿಡಿ ಬಿಡಿ ಬಿಡಿ, ನಾವೇ ಮಿಕ್ಸ್ ಮಾಡ್ಕೊತೀವಿ. ನೀವು ಹಾಕ್ತೀರಿ, ನಾವು ಮಿಕ್ಸ್ ಮಾಡ್ಕೊತಿರ್ತೀವಿ. ಹಾಕಿ ನೀವು, ನಾವು ಇಲ್ಲಿ ಮಿಕ್ಸ್ ಮಾಡ್ಕೊತಿರ್ತೀವಿ.
ನನ್ನ ಮಗನೇ ಮಿಕ್ಸ್ ಮಾಡ್ತಾ ಇರೋದು ಇವಾಗ.
ಹೊಗೆ ಸ್ವಲ್ಪ ಕಮ್ಮಿ ಮಾಡಿ ಮೇಡಮ್, ಮೇಡಮ್ ಹೊಗೆ ಸ್ವಲ್ಪ ಕಮ್ಮಿ ಮಾಡಿ.
ಈಗ ದ್ರಾಕ್ಷಿ ಗೋಡಂಬಿ ಹಾಕೋಬೇಕು.
ನಿನ್ನ ಜೊತೆ ಆಡ್ಕೊಂಡು ಸಕ್ಕರೆ ಹಾಕದೆ ಮರ್ತೋಗ್ಬಿಟ್ಟಿದ್ದೀನಿ.
ಮಾತಾಡ್ತಾ ಮಾತಾಡ್ತಾ ನನ್ನ ಮಗನ ಜೊತೆ ತರಲೆ ಆಟ ಮಾಡ್ತಾ ಸಕ್ಕರೆ ಹಾಕೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ.
ಸಕ್ಕರೆ ಮರ್ತೋಗಿದೀಯಾ? ಯಾಕೆ ಮಮ್ಮಿ ಸಕ್ಕರೆನ ಮರ್ತೋಗಿದೀಯಾ?
ಇವಾಗ ಹಾಕ್ತಾಯಿದ್ದೀನಿ. ಒಂದು ಕಪ್ ಸಬ್ಬಕ್ಕಿ ತೊಗೊಂಡ್ರೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕಬೇಕು.
ಮೇಡಮ್ ಸಕ್ಕರೆ ಸಕ್ಕರೆ ಹಾಕ್ರಾ ಮೇಡಮ್?
ಅದು ಸಕ್ಕರೆ ಕಮ್ಮಿ ತಿನ್ನೋರಾದರೆ.
ಸಕ್ಕರೆ
ಬಿಡಿ ಬಿಡಿ ಅಚ್ಚಿನಿ, ಬಿಡು, ಹೋಗು.
ಇಲ್ಲ ನಾವು ನಾರ್ಮಲಾಗಿ ಸ್ವೀಟೆಲ್ಲ ತಿಂತೀವಿ ಅಂದರೆ ಒಂದು ಕಪ್ ಸಬ್ಬಕ್ಕಿಗೆ ಒಂದು ಕಪ್ ಸಕ್ಕರೆ ಹಾಕ್ಕೊಳ್ಳಿ.
ಬಿಡಿ, ನಾವು ಮಾಡ್ಕೊತೀವಿ ಕೆಲಸ, ನೀವೇ ತಗೊಂಡ್ರಿ, ನಾವು ಮಾಡ್ಕೊತೀವಿ ತಾನೆ ಕೆಲಸನ.
ಸ್ವೀಟ್ ನಾರ್ಮಲ್ ನಾರ್ಮಲ್ಗಿರುತ್ತೆ.
ಕೊಡಿ ಇವಾಗ
ಇರು ನಿಮಿಷ.
ನಾವು ಸ್ವಲ್ಪ ಕಮ್ಮಿ ತಿಂತೀವಿ, ಅದಕ್ಕೆ ನಾನು ಮುಕ್ಕಾಲು ಕಪ್ ಸಕ್ಕರೆ ಹಾಕಿದ್ದೀನಿ.
ಮೇಡಮ್. ಹಾಕ್ಲಾ ಇದು ತೆಂಗಿನಕಾಯಿಗಳು ಮೇಡಮ್? ಮೇಡಮ್ ಹಾಕ್ಲಾ
ಇದು
ಬೇಡ ಬೇಡ.
ಮೇಡಮ್?
ಚೆನ್ನಾಗಿ ಕುದೀತಾ ಇದೆ ನೋಡಿ, ಕುದ್ದಾಗಿದೆ. ಅದು ಆಲ್ರೆಡಿ ಅರಳಿದೆ ಅದು ಪಾಯಸ.
ಕಮ್ಮಿ ಮಾಡ್ಕೊಳಕ್ಕೂ ಆಗಲ್ವಲ್ಲ, ಆಗುತ್ತೆ.
ಅಷ್ಟೇ, ಫಿನಿಶ್ ಆಯಿತು. ಇದಕ್ಕೆ ಮೇಲೊಂದ್ಗಡೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸಾಕು ಅಂದ್ಬಿಟ್ಟು ನಾನು ಹಾಕಿಲ್ಲ, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ. ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಆಫ್ ಮಾಡೋಣ.
ಕೊಡು, ನಾನು ಮಾಡ್ತೇನೆ. ಅಮ್ಮ ಆಗುತ್ತಾ ಪೈಸಾ? ಇಷ್ಟು ಬೇಗ ಆಗುತ್ತಾ?
ಒಂದು ಐದು ನಿಮಿಷ ಬಿಟ್ಟು ಓಪನ್ ಮಾಡೋಣ. ನೋಡಿ ಈಗ ಹೇಗಾಗಿದೆ ಪಾಯಸ ಅಂತ ಹೇಳ್ಬಿಟ್ಟು. ಐದು ನಿಮಿಷಕ್ಕೆ ಅದು ಸಬ್ಬಕ್ಕಿ ಎಲ್ಲ ಅರಳಿರುತ್ತಲ್ಲ, ಹಾಲು ಒಳಗಡೆ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ.
ಸೂರ್ಯನ ಬಣ್ಣ
ನೀವು ಮನೇಲಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.
ಇಷ್ಟ
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಟ್ ಬರಬೇಡ.
ಸರ್ವ್ ಮಾಡ್ತಾಯಿದ್ದೀನಿ ಒಂದು ಬೌಲ್ಗೆ. ನೋಡಿ ಟೆಕ್ಸ್ಚರ್ ಹೇಗಿದೆ ಅಂತ ಹೇಳ್ಬಿಟ್ಟು ಸಬ್ಬಕ್ಕಿ ಪಾಯಸದ್ದು. ನೀವು ಒಂದು ಸಲ ಟ್ರೈ ಮಾಡಿಬಿಟ್ಟು ನನಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching.